ಯವ್ವ, ಏನು ಜೀನ್ಸ್ ಪ್ಯಾಂಟ್ ತೊಗೊಂತಾವ ಯವ್ವ ಇವೆಲ್ಲರ? ಜೀನ್ಸ್ ಅರ್ಬಿ ತೊಗೋತಾವು, ನೆಟ್ ಕಮ್ಮಗ ಕಾಟನಿನ ಅರ್ಬಿ ತೊಗೊಂಡು ಹಾಕೊಳಕ್ವಲ್ರ ರೋಡ್. ಒಗದ್ರ ಒಣಗಂಗಿಲ್ಲ. ಈಗ ಬಿಸಿಲು ಐತಿ ಬಿಡು, ಮಳೆಗಾಲದಿಂದ ಅಂಕ್ರ ಒಣಗುಸಾಗನ್ ಹೊಟ್ಟ ರುಮ್ ಅಂತತ್ ನೋಡು. ಅಪ್ಪೆ.
ಬಂದೆವ, ಬಂದೆ.
ಅಪ್ಪೆ, ಇದು ಊರಿಗೆ ಹೋಗಾಕ ಮತ್ತು ಅರ್ಬಿ ಒಗದು ಹಾಕಂದಿದ್ದಿಲ್ಲ, ಇಸ್ರಿ ತಿಕ್ಕೆ ನೋಡಪ್ಪ, ನಿಂಗೆ ಯಾವ ಬೇಕು ನೋಡು ಇಟ್ಕೋ. ನಮ್ಗೆ ನೀ ಮತ್ತೆ ಯಾವ ಇಟ್ಕೊಂತ ಗೊತ್ತಾಗಲಿಲ್ಲ. ವಸ್ತ್ರ ಅದ ನೋಡು ಇವು, ಮತ್ತೆ ಅಲ್ಲೇ ಹಾಸ್ಟೆಲಿಗೆ ಓದಿದ್ವು ನಾಲ್ಕೈದು ವಸ್ತ್ರ ಇದ್ವು, ಮಡಿಚಿಟ್ಟೆ ನೋಡಿ. ನಿಂಗೆ ಏಸ್ ಬೇಕಾ ಸ್ವಯಿ, ಉಳ್ಕಿದ್ವೆಲ್ಲ ಕಪಾಟ್ನ ತೆಗೆದಿಡು, ಇದ್ರ ನಿನ್ನ ಚೀಲ್ದಾಗ ಹಾಕೇನು. ಅಲ್ಲಪ್ಪೆ, ಮತ್ತು ನೀನು ಕಾಲೇಜಿಗೆ ಹೋಗಿ ಮತ್ತು ಯಾವಾಗ ಬರಾವ್ನಿ? ಮತ್ತು ಮಾವನಂತೆ ಕೈ ಹೋಗಿ ಭೇಟಿ ಬರ್ಬೇಕಂತ ನಿಮ್ಮ ಅಪ್ಪಗೂ ಹೇಳಿ ನಿನ್ನೆ. ಹ್ಞೂ ಅಂದಾರ, ಅವ್ರು ಬರ್ತಾನಂದಾರ. ಅದಕ್ಕೆ ಮತ್ತು ಯಾವಾಗ ಬರ್ತೀಪ ನೀನು? ಮತ್ತು ಹೋಗಿ ಬಾ, ಕೆಲಸ ಐತೆ ಮತ್ತೆ ಅಲ್ಲೇ ಮತ್ತೆ ಇರ್ಬೇಕಾಗತ್ತನ ಹೆಂಗೆ?
ಏ ಇಲ್ಲ ಬೇ, ಇವತ್ತಾಗಂಗಿಲ್ಲ, ನಾಳೆ ಮುಂಜಾನೆ ಹೋಗಿ ನಾಡ್ದ ಸಂಜೆ ಅಂದ್ರೆ ಬಂದ್ಬಿಡ್ತೇನೆ. ಸ್ವಲ್ಪ ಕೆಲಸ ಐತೆ, ಅದಕ್ಕೆ ಹೋದವನ್ನ ಬರ್ಬೇಕಂತ.
ಹಂಗೆ ಮಾಡ್ತೀಯಾ? ಹ್ಞೂ ಆತುಪ್ಪ, ಮತ್ತು ಕಾಲೇಜಿಂದ ಬಿಡುವಂಗಿಲ್ಲ, ಹೋಗಂಗಾರ ಹೋಗಿ ಬಾ. ಬಂದ್ಮ್ಯಾಗ ಹೋದಾರ ಭೇಟಿಯಾಗಿ 2 ದಿನ ಇದ್ದು ಬರೋಣಂತ. ಮತ್ತು ಇದು ಇವ್ನ ಇಟ್ಕೋಪ, ಒಳಗೆ ಓದಿ ಇಟ್ಕೋ. ಮತ್ತು ನಿಮ್ಗೆ ಯಾವ ಬೇಕು ನಮ್ಗೆ ಗೊತ್ತಾಗೋದಿಲ್ಲಪ್ಪ ಇಡಾಕ. ಕಮ್ಮನು ಕಾಟ ನೀನು ಪ್ಯಾಂಟ್ ಹಂಗೆ ಹಾಕೋದು ಬಿಟ್ಟು ಏನು ಜೀನ್ಸ್ ಹಾಕೊಂತಿ ಬಿಡ್ರಿ ಅಪ್ಪ. ಒಗದು ಹಾಕಕ್ಕೂ ಬಾರ ಇದು ಬಿಸಿಲಿಗೆ ಬಿಸಿಲಿದ್ರೆ ಒಣಗ್ತಾವ, ಮಳೆಗಾಲದಿಂದ ಅಂದ್ರೆ ಕುಮೂಸ್ ನಾರ್ತಾವ ನೋಡಿ ಆರ್ಲಿಲ್ಲ ಅಂದ್ರೆ.
ಈಗ ಎಲ್ಲಾರು ಅವನ್ನ ಹಾಕೋತಾರ ಬಿಡ್ಬೆ.
ಏ ಅಪ್ಪ, ಏನಪ್ಪ ಯಪ್ಪ, ದೊಡ್ಡ ಸುದ್ದಿ ಬಿಡು ನಿಮ್ದು. ವೈ ಇವ್ನು ತಗೋ. ಇವ ನಾಷ್ಟಾಕ ತಯಾರು ಮಾಡ್ಬೇಕು. ಇದು ಬೆಟಗೇರಿ ಚಟ್ನಿ ಮಾಡಿಟ್ಟೇನಿ, ಪುರಿ ಮಾಡಂದ್ರು ಇವ್ರು ಹುಡುಗರು. ಅದು ಪುರಿ ಹಿಟ್ಟು ನಾದಿಟ್ಟು ಬಂದೇನಿ. ಎಲ್ಲರಿಗೆ ಈಗ ನಾಷ್ಟಕ್ಕ ಮಾಡ್ಬೇಕು. ದೌಡ ಇದ್ದಿದ್ದು ಇವತ್ತ ಎಲ್ಲ ಕೆಲಸ ಆಗೈತಿ. ಮತ್ತು ಒಂದು ದೊಡ್ಡ ಅರ್ಬಿ ಜೋಡಿಸ್ಕೊಟ್ರತ ಅಂತಂದು ಕುಂತ್ನೆ. ಒಬ್ಬೊಬ್ರು ಎಲ್ಲಾರು ಜಾಕ ಮಾಡಕತ್ತಾರ ಬಡ ಬಡ. ಇದನ್ನ ಪಲ್ಯ, ಇದನ್ನ ಬೆಟಗೇರಿ ಚಟ್ನಿ ಮಾಡೇನಿ, ಪುರಿ ಅಷ್ಟ ಕರೆದು ಕೊಡ್ದೆ ಆರ್ತು ಕರೆದಿಟ್ರೆ ಬರ್ಲಿ, ಎಲ್ಲರೂ ನಾಷ್ಟ ಒಮ್ಮೆ ಹಾಕಿ ಕೊಟ್ರಾತ. ಅಷ್ಟೊತ್ತಿಗೆ ಹೋಗಿ ಇವು ಪಲ್ಯ ಮಾಡಿ ನಿನ್ನೆ ಒಂದೆರಡು ಇವು ಇಟ್ಟಿದ್ದು ಬಾಂಡೆ ಹೋದವು ರಾತ್ರಿನಾಗಿನು. ಮುಂಜಾನೆ ಎಲ್ಲಿ ನಸಕ್ನ ತಿಕ್ಲಿಲ್ಲ ಇವತ್ತು, ನಾ ಆಮೇಲೆ ತಿಕ್ಕಿದ್ರ ಬಿಡೊಂದು ಭಾಳ ಇದ್ದಿದ್ದಿಲ್ಲ. ಈ ಪಲ್ಯ ಎಲ್ಲ ಮಾಡಿ ದೊಡ್ಡದಕ್ಕೆ ಮಾಡಿ ಸಣ್ಣದಕ್ಕೆಲ್ಲ ಬಳದಿಟ್ಟೇನೆ. ಅವನು ಸಿದ್ಧ ಬಾಂಡೆ ಕೂಡಿಸ್ಕೊಂಬರ ತಿಕ್ಕಿ ಬರ್ತೇನೆ. ಚಾ ಅದು ಮುಂಜಾನೆ ಕುಡ್ದಿದ್ದು ಬಾಟೆ ಹೋದಾವು ತಿಕ್ಕೊಂಬಂದು ಆಮ್ಯಾಗ ಹಿಂದಗಡೆ ಎಲ್ಲರೂ ಜಳಕ ಆದ್ಮ್ಯಾಗ ಪುರಿ ಅದು ಕರ್ದು ಕೊಟ್ರಾತು. ಬಿಸಿಯವ ಚಲೋ ಹಾಕೋ ತಿನ್ನಾಕ. ನಾನ ದೌಡದ್ನಿ ಇವತ್ತ, 4:30 ಅಂದ್ರೆ ಎಚ್ಚರ ಬಿಡ್ತು. ಎದ್ದು ಅಂಗಳ ಬಕ್ಲ ಹೊಡೆದು ರಂಗೋಲಿ ಹಾಕಿ ಉಷ್ಟು ಮನೆ ಕಸ ಕಲ್ಲು ಮಾಡಿ ಜಳಕ ಪೂಜೆ ಮಾಡಿ ಬಂದ್ನೆ. ಮತ್ತು 7 ಗಂಟೆ ಆತು. ಮತ್ತು 7 ಗಂಟೆ ಮೇಲೆ ಒಂದಿಟ್ಟು ಹೋಗಿ ಹಾಲು ಅದು ಹಿಂಡ್ಕೊಂಬಂದು ಬೆಟಗೇರಿ ಚಟ್ನಿ ಅದು ಮಾಡಿಟ್ಟೇನಿ. ಇದನ್ನು ಮಾಡ್ಬೇಕೀಗ. ಹೋಗಿ ಒಂದೆರಡು ಬಾಂಡೆ ತಿಕ್ಕೊಂಬಂದು ಹಿಂದಗಡೆ ಉಷ್ಟ್ರದ್ದು ಜಳಕ ಆತಂದ್ರೆ ಹಿಂದಗಡೆ ಒಬ್ರು ಒಗದು ಒಬ್ರು ಇದನ್ನು ಮಾಡಿದ್ರತ್, ಹಿಂಡಿ ಒಣ ಹಾಕಿದ್ರ ಅರ್ಬಿನ. ಮೊದಲು ಹೊಸ ಬಾಂಡೆ ತಿಕ್ಕೊಂಬರ್ತೇನೆ. ಮತ್ತು ಈಗ ಇದು ನಾಷ್ಟಾಕ ತಾಟ್ಬೇಕಾ, ಮತ್ತು ಕಿತ್ತಾಡ್ಕೊಂತ ಕುಂದ್ರದಕತ್ತಿ ಹಿರಿದಕತ್, ಮತ್ತು ತೆಕ್ಕಿದ್ವು ಹೋಗಿ ಅವ್ನು ತೊಳ್ಕೊಂಬಂದ್ಬಿಡ್ತೇನೆ.
ನಂಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡೇನಿ, ಉಳ್ಕಿದ್ದೆಲ್ಲ ಕಪಾಟ್ನಾಗ ಇಟ್ಟೇನಿ ಬೇರೆ ಬಿನ.
ಹೊಂದ್ಕಿ ಮಾಡ್ಸಂದ ತೆಗೆದಿಟ್ಕೋಪ. ನಿನ್ನೆ ನಿಮ್ಮ ಅಪ್ಪಾರು ಇದನ್ನ ರೊಕ್ಕ ಕೊಟ್ಟಿದ್ರು, ಯಾರಿಗೆ ಕೊಟ್ಟಿದ್ರಂತ, ಅವರು ಬರುವಿದ್ದು ಅಂತ. ಅದಕ್ಕೆ ಮತ್ತು ಲಕ್ಷ್ಮೀ ಸಾಲಿಗೆ ಅದು ಬೇಕಾಕತಿ, ತೆಗೆದಿದ್ದು ಸಾಲಿ ಅಂತ ನೋಡಿ ಕಾಲೇಜಿಗೆ ತೆಗೆದಿಡೆ ಮುಂದೆ ಮತ್ತು ಅಂತಂದು. ಮತ್ತು ನಿನಗೆ ಎದಕ್ಕಾರ ಬೇಕನ್ನಪ್ಪ ಖರ್ಚಿಗೆ? ಮತ್ತು ಖರ್ಚಿಗೆ ಬೇಕಂದ್ರೆ ನಾನು ಕೇಳಂತ ಹೇಳ್ಯಾರ ನಿಮ್ಮಪ್ಪಾರ. ಅವ್ರ ಕಡೆ ಇಸ್ಕೋಬೇಕಂತ, ಅವ್ನು ಬಳಸ್ಬೇಡ್ರಿ, ಮತ್ತು ಆಕಿದ್ದು ಕಾಲೇಜಿಂದ ಮತ್ತು ಮುಂದೆ ಹಚ್ಚೋದದು ಖರ್ಚೈತಿ ಅಂತಂದ್ರೆ. ಮತ್ತು ನಿನಗೆ ಈಗ ಹೋಗಕ್ಕೆ ಬೇಕನ್ನಪ್ಪ ಖರ್ಚಿಗೆ ರೊಕ್ಕ, ಮತ್ತೆ ಎದಕ್ಕಾರ ಬೇಕನ?
ಬ್ಯಾಡ ಬೇಡ ಬೇ, ಈಗ ಹೋಗಿ ಬರುವಷ್ಟು ಖರ್ಚಿಗೆ ಅದಾವ ಸಾಕು, ಏನು ಬೇಡ.
ಹಂಗಾರ ಒಂದು ದಿವ್ಸ ಇದನ್ನ ಪೇಪರ್ ಅವಲಕ್ಕ್ಯಾರ ಬೆಳ್ಳುಳ್ಳಿ ಚುಮ್ಮರ ಹಚ್ಕೊಡ್ಲೇನ, ಮತ್ತೆ 2 ದಿನ ತಿನ್ನು. ಇದನ್ನ ಹೊಟ್ಲು ಮೊದ್ಲ ಸಂಜೆ ಮಾಡ ಹೊಟ್ಟೆ ಹಸಿತೈತೆ ನಿನಗೆ, ಮೊದ್ಲು ರೂಢಿ ಐತಿ ತಿನ್ನೋದು. ಕಟ್ ಇದು ಮಾಡ್ಲ್ಯಾಪ ಇವತ್ತು ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಟನೆ ಅಂದ್ರೆ ಕುರು ಕುರು ಅಂತಾವು. ಚುಮ್ಮರ್ಯಾರ ಅವಲಕ್ಕಿಯರಿಗೆ ಇಟ್ಟು ಹಚ್ಕೊಡ್ಲೆ ಒಯ್ತ್ಯಾ ಇದಕ್ಕೆ ಕಾಲೇಜಿಗೆ?
ಯಾ ಬಿಡಿ ಬೇ, ನಾ ಮುಂಜಾನೆ ನಾಷ್ಟ ಮಾಡ್ಕೊಂಡು ಇಲ್ಲಿದ್ದ ಮಾಡಿದ್ದು ಒಂದು ಚಪಾತಿ ಅದು ಕಟ್ಕೊಂಡು ಹೋಗ್ತೀನಿ. ರಾತ್ರಿಗೆ ಆಗುವಂಗೆ ಒಂದು 4 ಚಪಾತಿ ಕಟ್ಟು, ಸ್ವಲ್ಪ ಅನ್ನ ಕಟ್ಟು. ನಾಡ್ದಮ್ಮ ಸಂಜೆ ಅಂದ್ರೆ ಬರ್ತೇನೆ. ಮತ್ತೆ ಯಾಕೆ ಅನ್ಕೊಂತಿ ಬೇ, ಆರಾಮಿರು. ಏನು ನಾನು ಅತ್ತಾಗ ಏನೋ ಒಂದು 2-3 ತಿಂಗಳು ಹೋಗೋದಾಗಿದ್ರೆ ನಾನು ಮಾಡ್ಕೊಂಡು ಹೋಗಿದ್ದೆ ಒಂದು ದಿನಕ್ಕೆ. ಮತ್ತೆ ಯಾಕೆ ಅನ್ಕೊಂತಿ, ಬೇಡಳವ, ನಾನು ಹೋದವನ ಬರ್ತೇನೆ ಬೇ.
ಒಂದಿಟ್ಟು ಕಟ್ತಿದ್ನಿ ಬಿಡ್ಲ, ಸಂಜೆ ಮುಂದೆ ತಿಂದು ರೂಢಿ ಇತ್ತು ನಿನಗೆ. ಎಷ್ಟೊತ್ತಾಕೈತೆ ಬಿಡಯಪ್ಪ ಮಾಡೋದು.
ಬ್ಯಾಡ ಬಿಡು ಬೇ, ಎದಕ್ಕೆ ಅನ್ಕೊಂತಿ, ಬೇಡ. ನಾ ಇಲ್ಲೇ ಒಂಚೂರು ನನ್ನ ಗೆಳೆಯನ ಭೇಟಿಯಾಗಿ ಬರೋದೈತಿ, ಅದಕ್ಕೆ ಹೋಗಿ ಬರ್ತೇನೆ ಬೇ.
ನಾಷ್ಟ ಮಾಡ್ಕೊಂಡು ಹೋಗ್ಲಾ? ಇನ್ನು ಇನ್ನು ಇಷ್ಟು ದೊಡ್ಡದಕ್ಕೆ ಹೋಗಿ ಇನ್ನು ಈಗ 8:30 ನಾಷ್ಟ ತಿಂದು ಹೋಗಿ ಅಂತಡಿ.
ಏನೋ ಅಲ್ವ ಆಗಲ್ ಚಾ ಬಿಸ್ಕಿಟ್ ತಿಂತೇನೆ ತಗೋ, ಹೊಳ್ಳಿ ಬಂದು ತಿಂತೇನೆ ನಾನು. ನೀವು ಉಷ್ಟ್ರು ಮಾಡಿರಿ ನಾಷ್ಟ, ಬರ್ತೇನೆ.
ನಿಂದ್ರ ಅಯ್ಯ ಅಯ್ಯ ಹುಡುಗ ಹೊಂಟ ಬಿಡ್ತು ನೋಡೋದು ಖಾಲಿ ಹೊಟ್ಟಿಲೆ. ಅಪ್ಪನ ಎಲ್ಲಿ ಬಿಟ್ಟಿಲ್ಲ ನೋಡಿವ ಮಗ. ಅವ್ರ ಹಂಗೆ ತಿನ್ನೋದು ಬಿಟ್ಟು ಬರೇ ಹೊರ ಕಡೆ ಲಕ್ಷ್ಯ, ಕೆಲಸದ ಕಡೆ ಲಕ್ಷ್ಯ, ಅವ್ರನ್ನೆಲ್ಲಿ ಬಿಟ್ಟಿಲ್ಲ ನೋಡು.
ತಿಕ್ಕೊಡ್ಲೇವ ನಿಲ್ಲ ನಾನು? ಏ ಬ್ಯಾಡ ಬೇವ ಬೇಡ, ವೇಸದವು ಹೋಗಿ ಕುಂದ್ರ ಹೋಗಿ, ನಾನು ತಿಕ್ಕೊಂಬರ್ತೇನಿ. ಆರಾಮ್ ಕುಂದ್ರ ಅಂದ್ರೆ ಅಲ್ಲಿ ಮಾಡಿರ್ತಿ ಬೇ, ಬೇಸತ್ತಿರ್ತಿ ಕುಂದ್ರ ಬೇಡವ, ನಾನೆಲ್ಲ ತಿಕ್ಕಿ ಹೋಗ್ತೀನಿ ಭಾಳ ಇಲ್ಲ. ಪಾಪಕ್ಕೆ ಅಕ್ಕ ಮುಂಜಾನೆ ದೌಡ್ ನಸಕ್ನಾಗ ಅದೆಲ್ಲ ಕೆಲಸ ಮುಗ್ಸ್ಯಾಳ, ನನಗೆ ಎಚ್ಚರನ ಆಗಿಲ್ವಿ. ಹಂಗಾಗಿ ಮತ್ತೆ ಇದನ್ನ ಮಾಡೀನಿ ನೋಡು, ಜಳಕ ಅದು ಮಾಡಿ ಬಂದು ಬಾಂಡೆ ಅದು ತುಂಬ್ಕೊಂಬಂದು ಮತ್ತೆ ಅಕ್ಕಿ ತಿಕ್ಕೊಂತ ನಿಂದಿರ್ತ ಅಕ್ಕಿನ ಅದಕ್ಕೆ. ಹೌದು ದೌಡ ಎದ್ದಿದ್ಲೆ ಪಾಪ ಕಮಲಾನು. ಇದು ತಂಬ ಇಲ್ಲ, ನಾ ತಿಕ್ ಕೊಡ್ತೇನೆ, ನೀ ತೊಳಿ ಬಡ ಬಡ. ಏ ಸರಿ ಬೇಲೆ, ನಾ ತಿಕ್ ಕೊಡ್ತೇನೆ, ಬಡ ಬಡ ತೊಳಿ ಏಟ ತಕತಿ ಬಡ ಬಡ. ಒಬ್ರು ಮಾಡೋದು ಎರಡು ಕೈ ಬಡ ಬಡ ಅಲ್ಲಿ ದೌಡಾಕೈತಿ, ಬಡ ಬಡ ತಿಕ್ಕಿ ತೊಗೊಂಡ್ ನಡಿ. ಅಲ್ಲೇ ಮತ್ತೆ ಗಂಡ್ ಮಗಳು ನಾಷ್ಟಕ್ ಬರ್ತಾರ, ಹಾಕಿ ಕೊಡಿ ಅಂತ ನಡಿ. ಏ ಬ್ಯಾ ಬಿಡು ಬೇ, ಬೇಸದವು ತಿಕ್ತೀನಿ ಬೇಡ.
ಇಲ್ಲ ಆಮೇಲೆ ತಿಕ್ಕಾಕ ಬರ್ತಿತ್ತಲ್ಲ, ನಾನ ತಿಕ್ಬೇಕಂತಂದು ಬರೋರಾಗನ ತೊಗೊಂಬಂದೀನಿ. ನಾ ತಿಕ್ಕಿ ತೊಳ್ಕೊಂಬರ್ತೇನೆ ನಡಿವ, ಮತ್ತು ಅವರ್ನ ಹಚ್ಚಬೇಡ ನೀನು. ಅವರ ನಡ್ರಿ ಒಳಗೆ ಕುಂದ್ರ ನಡ್ರಿ.
ಬ್ಯಾಡ ಅಂದ್ರು ಕೇಳವಲ್ಲ ನೋಡಕ್ಕ, ನಾ ತಿಕ್ ಕೊಡ್ತೇನಿ ಬ್ಯಾಸರ ಆಗೈತ್ವಾ ನನ್ ಕುಂತ ಕುಂತ ಅಂತಂದು ನಾ ತಿಕ್ ಕೊಡ್ತೇನಿ ತೊಳಿ ಅಂತ ನಿಂತಿದ್ಲೆ, ಅದಕ್ಕೆ ಬೇಯಾಕತ್ತಿದ್ದಲ್ಲಿ ಮಾಡೋರ್ ನಿನ್ಯಾರು ಬಿಡಿಸ್ಬೇಕಂತೇಳಿ ಬ್ಯಾಸರಕತ್ ಬಿಡೇವ ಕುಂದ್ರದು, ಕಡ್ಡಿ ಕಡ್ಡಿ ಕುಂದ್ರದು ಬ್ಯಾಸರಕತ್ ಬಿಡ ಕಮಲ.
ಮನ್ಯಾಗ ಮಾಡೋರಂತ್ರಿ ಅವರ, ಇಲ್ಲ ಆರಾಮಿರ್ರಿ ಮಕ್ಳ ಮನೆಗೆ ಬಂದಾಗ. ಬ್ಯಾಡ ನಡ್ರಿ, ಜಳಕದ ಆತನ್ರಿ ಅವ್ರ ನಿಮ್ದು?
ಜಳಕಾತ್ವಾ ಜಳಕಾತ ಹಂಗ ಅಡ್ಡಾಡ್ಕೊಂತ ಬನ್ನಿ, ಆಕಿ ಬಂಡೆ ಇಟ್ಕೊಂಡ್ ಕುಂತಿದ್ಲಲ್ಲ, ತೊಳಿತೀನಿ ತಿಕ್ಕರ್ ಕೊಡ್ತೇನೆ ಕೊಡುವ ಅಂದ್ರೆ ಕೊಡುವಲ್ಲ.
ನಡ್ರಿ ಅವ್ರ, ನಾವಿಬ್ರ ಅದೇವಿ ಮಾಡ್ಕೊಂತೇವಿ, ನಿಮ್ಮನ್ನ ಯಾರು ಬಿಡಿಸ್ಬೇಕು? ನಡ್ರಿ ಒಳಗೆ ಕುಂದ್ರ ನಡ್ರಿ, ಅತ್ತಿಯಾರ ಅದಾರ ಕರೆ ಆತಾರ ನೋಡ್ರಿ, ಕುಂದ್ರ ಅವ್ರ ಜೊತೆ.
ಏನ್ ಕುಂದ್ರದು ಬಿಡೇವ, ಬ್ಯಾಸರಾಗಿತ್ತು.
ಇಲ್ಲ ಇದನ್ನ ತಿಕ್ ಕೊಡವ, ಇಲ್ಲ ತೊಳಿತೀನಿ, ಬಡ ಬಡ ಒಳ ತಿಕ್ಕಿ ತೊಗೊಂಡು ಹೋಗೋಣ ಬಂಡೆ ಸಾಮಾನ. ನಾಷ್ಟಾಕ ಹೊತ್ತಕತಿ ಗಂಡ್ ಮಕ್ಳಿಗೆ ಅದಕ್ಕೆ.
ಅಕ್ಕ ಬೇಡ, ನೀನು ತಿಕ್ಕೊಡ್ಬೇಡ ಏನು ಬೇಡ, ನಾ ತಿಕ್ಕೊಂಡ್ ಬರ್ತೇನಿ. ನೀನ್ ನಾಷ್ಟಾದೇನ್ರ ಮಾಡೋದಿದ್ರ ಮಾಡಿ ನಡಿಯಕ್ಕ, ನಾ ಬರ್ತೇನಿ, ಬಂದು ಉಷ್ಟ್ರಿಗೆ ಹಚ್ಕೊಡ್ತೇನೆ ಅಕ್ಕ ನಾಷ್ಟಾನ.
ಅಲ್ಲ ಇನ್ನೂ ಗಂಡ್ ಮಕ್ಳು ಜಳಕಕ್ಕೆ ಹೋಗ್ಯಾರ, ಇವ್ರದ್ದು ಆತು ಇನ್ನು ಅನ್ನಾರ್ದು ಜಳಕ ಆಗ್ಬೇಕು. ಅದ್ರ ಸಂಬಂಧ ಅವ್ರು ಬಂದ್ಮ್ಯಾಗ ಮತ್ತೆ ಪುರಿ ಹಿಟ್ಟು ನಾದಿಟ್ಟೈತಿ, ಬಿಸಿ ಅವು ಕರೆದು ಕೊಡೋಣಂತ. ತಂಬ ಇಲ್ಲ ನಾ ತಿಕ್ ಕೊಡ್ತೀನಿ, ಇಲ್ಲ ತೊಳೆದು ತೊಳಿತೀನಿ.
ಬೇಡ ಕವೇಸದವನು ಬೇಡ, ಒಂದ್ ಕೈ ಬಾ ಏನಿಲ್ಲ, ನಾ ಮಾಡ್ಕೊ ತಿಕ್ಕೊಂಡು ತೊಗೊಂಬರ್ತೇನಿ, ಬೇಡ ಹೋಗ್ರಿ.
ಬರ್ರಿ ಅವರ ಹೋಗೋಣ ಬರ್ರಿ, ನಾಷ್ಟಾಕ ಇದು ಮಾಡ್ತೀನಿ, ನಾಷ್ಟ ಮಾಡ್ರಿ ಅಂತ ಬರ್ರಿ ಗಂಡ್ ಮಕ್ಕಳದಾಗುತ್ತಲೆ ನೀವು.
ಹ್ಞೂ ನಡಿ. ಇನ್ನೊಂದ್ ಎರಡು ಬಾಂಡೆ ಅದಾವ, ಇವು ತಿಕ್ಕಿ ದಬ್ಬಾಕಿ ಇದ್ರ ಬುಟ್ಟ್ಯಾಗ ದಬ್ಬಾಕ್ತೀನಿ, ನೀರು ಬಸಿತಾವ. ಅಲ್ಲ ಇವ್ರನ್ನ ಊರಿಗೆ ಹೋಗೋದು ಹೆಂಗೆ ಕೇಳಿ, ಅಲ್ಲ, ಅವ್ವಾರ ಬಂದಾರ ಅಪ್ಪಾರ ಅದು ಬೆಟ್ಟಾಗ್ಯಾರ, ಮತ್ತೆ ಯಾಕೆ ಊರಿಗೆ ಹೋಗಿ ಅಂತಾರ ಏನ, ಹೆಂಗೆ ಕೇಳ್ಬೇಕಂತ ಗೊತ್ತಾಗೋಲ್ದು. ಇನ್ನೂ ಅವ್ರು ಬರಲಿಲ್ಲ ಅಂತಂದಿದ್ರೆ ಜೀವನ ಅನ್ಸಾಕತ್ತೈತ್ರಿ, ಹೋಗ್ಬರ್ತೇನಿ ತವ್ರ ಮನೆಗೆ ಅಂತ ಹೇಳಕ್ ಬರ್ತೈತಿ ಊರಿಗೆ. ಈ ಮತ್ತೆ ಕೇಳಿ ಅಂದ್ರೆ ನಿಮ್ಮ ಅವ್ವಾರ ನಿಮ್ಮ ಅಪ್ಪಾರ ಬೆಟ್ಟಾಗ್ಯಾರ ಮತ್ತೆ ಯಾಕೆ ಊರಿಗೆ ಹೋಗಿ ಅಂತಾರೆ ಇವ್ರು. ಹೆಂಗೆ ಮಾಡಲಿ ಅನ್ಸಾತತಿ. ಕೇಳ್ತೀನಿ ತಡಿ ಏನಂತಾರ. ಸರಿ, ಬುಟ್ಟಿ ಒಳಗಿಟ್ಟು ಕೇಳೇ ಬಿಡ್ತೇನೆ ಇವ್ರನ್ನ. ಮತ್ತೆ ಈ ಹೊಲಕ್ಕೆ ಹೋದ್ರೆ ಸಿಗೋದಿಲ್ಲ ಇವ್ರು, ಮತ್ತೆ ಸಂಜೆ ಕೈನ ಹೋಗಿ ಕೇಳ್ತೇನೆ ತಡಿ. ಅಜ್ಜಂದ ಅಮ್ಮಂದು ನೆನಪಾಗೈತಿ, ಒಂಚೂರು 2 ದಿನ ಇದ್ದು ಬರ್ಬೇಕು ಅನ್ಸಾಕತ್ತೈತಿ. ಅವನು ಬಾ ಬಾ ಅನ್ನಕತ್ತಾಳ, ಅದಕ್ಕೆ ಕೇಳ್ತೀನಿ ತಡಿ ಏನಂತಾರೆ ಇವ್ರು. ಹೋಗಂದ್ರೆ ಹೋಗ್ತೀನಿ, ಮತ್ತೆ ಬ್ಯಾಡ ಅಂದ್ರೆ ಮತ್ತೆ ನೋಡಿದ್ರ ಆತ್ ಮುಂದೆ ಯಾವಾಗಾರ. ಈಗ ಹೊಲ್ದಾಗ ಇನ್ನೂ ಏನು ಕೆಲಸ ಇಲ್ಲ ಬಿತ್ತುತನ, ಅದಕ್ಕೆ ಹೋಗಿ ಬರ್ಬೇಕಂತೀನಿ. ಮತ್ತೆ ಸುಗ್ಗಿ ಚಲೋ ಅದು ಅಂದ್ರೆ ಆಗೋದಿಲ್ಲ, ಮತ್ತಿನ್ನು ಹೊಲಕ್ಕೆ ಬುತ್ತಿ ಕಟ್ಟ ಆದ ಇದ ಮತ್ತೆ ಅಕ್ಕನ ಒಬ್ಬೇಕಾಕಳ, ಹೋಗೇ ಬಂದ್ಬಿಡ್ತೇನೆ ತಡಿ ಇವ್ರು ಕೇಳಿ.
ಸ್ವಲ್ಪ ಬ್ಯಾಂಕಿಂದ ಕೆಲಸ ಇತ್ತು, ನೀನು ಹೋದ್ರೆ ಏನು ನಾ ಬರ್ರಿ ಅಂತ ಹೇಳಿ. ಬಡ ಬಡ ನಾಷ್ಟ ಮಾಡಿ 10:30 ಅಂದ್ರೆ ಬರ್ತಾರೆ ಅವರು ಬ್ಯಾಂಕಿಗೆ, ಹೋಗಿ ಕೆಲಸ ಮುಗಿಸ್ಕೊಂಬರ್ಬೇಕು ಅದನ್ನು.
ಸರಿ, ಜಳಕಾತನ?
ಹಾಂ, ಜಳಕಾತ ಅನಿಲ. ಬಡ ಬಡ ಸ್ವಲ್ಪ ನಾಷ್ಟ ಹಾಕ್ಕೊಡು, ನನ್ನ ಬ್ಯಾಂಕಿನ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ಬೇಕು ಅದಕ್ಕೆ. ಮತ್ತೆ ಇನ್ನು ಗದ್ಲಾತಂದ್ರೆ ಹೊತ್ತಕತಿ.
ಹ್ಞೂ ರೀ ಅಕ್ಕ, ಇದನ್ನ ನಾಷ್ಟ ತಯಾರು ಮಾಡಾತ ರೀ. ಇದು ರೀ, ಮತ್ತು ಅವ್ವಾರ ಇದು ನಾಳೆ ಹೊಕ್ಕಾರಲ್ಲ, ಮತ್ತು ಒಂದೆರಡು ದಿನ ಬಾ ಅನ್ನಕತ್ತಾಳ ಅವ್ವ, ಅದಕ್ಕೆ ಹೋಗಿ ಬರ್ಲ್ಯಾ ರೀ ಊರಿಗೆ?
ಈಗ ಎದಕ್ಕೆ ಅನಿಲ? ಇದು ಅವರ ಬೆಟ್ಟಾಗ್ಯಾರಲ್ಲ ಈಗ ಅತ್ತೆಯರು ಅವ್ರು, ಮತ್ತೆ ಅದಕ್ಕೆ ಮತ್ತೆ ಹೋಗಿ ಅಂತ ತಗೋ.
ಹಂಗಲ್ರಿ, ಇಲ್ಲಿ ಬಂದು ಭೇಟಿಯಾಗೋಕೆ ಏನು ಒಂದಿನ ಇದ್ರು ಇದ್ದಂಗೆ ಅನಿಸ್ಲಿಲ್ಲ ಏನಿಲ್ಲ, ಒಂದಿನ ಅಲ್ಲ 2 ದಿನ ಇದ್ದಂಗೆ ಅನಿಸ್ಲಿಲ್ಲ ಏನಿಲ್ಲ. ಒಂದಿಟ್ಟು ಅಜ್ಜನ ಅಮ್ಮನ ಭೇಟಿಯಾಗಿ ಬರ್ಬೇಕಂತ ಹೋಗಿ ಬರ್ತೇನೆ ರೀ. ಭಾಳ ದಿನ ಏನು ಇರಂಗಿಲ್ಲ ತಗೋ. ಮತ್ತು ಅಕ್ಕನ ಊರಿಗೆ ಹೋಗಕ್ಕೆದಾಳ ಇನ್ನೇ, ಮತ್ತು ಈಗ ಹೊಲ್ದಾಗಿನ ಕೆಲಸ ಅದು ಚಲೋ ಆಗಿಲ್ಲ, ಮತ್ತಿನ್ನು ಹೊಲ್ದಾನ ಕೆಲಸ ಚಲೋ ಆತಂದ್ರೆ ಮತ್ತೆ ಹೋಗಕ್ಕಾಗಂಗಿಲ್ಲ ರೀ. ಅದಕ್ಕೆ ರೀ ಹೋಗಿ ಬರ್ತೇನೆ ರೀ. ಅತ್ತಿಯರಿಗೆ ಹೇಳ್ರಿ, ನಾ ಹೇಳ್ತೇನೆ ಅತ್ತಿಯರಿಗೆ, ನೀವ ಹ್ಞೂ ಅನ್ನಂಗಿಲ್ಲ. ಹೋಗಿ ಬರ್ತೇನೆ ತಗೋರಿ, ಹಂಗ್ಯಾಕೆ ಮಾಡ್ತೀರಿ?
ಏ ನೀವೆಲ್ಲ ಒಮ್ಮೆ ಹೋಗ್ಬೇಕಂತ ಎಲ್ಲ ಕುಂತಿಲ್ಲ, ಆತು ಆತು ಹೋಗಿ ಬಾ. ಭಾಳ ದಿನ ಏನು ಹೋಗ್ಬೇಡ. ಮತ್ತು ವೈನಿಯರ್ ಪಾಪ ಹೋಗೇ ಇಲ್ಲ ಅವ್ರ ಊರಿಗೆ, ಮತ್ತು ಅವರು ಅಣ್ಣಾರ ವೈನಿಯರ್ ಮೊನ್ನೆ ಬಾ ಅಂತಂದು ಫೋನ್ ಹಚ್ಚಿದ್ರೆ. ಒಂದು ವಾರ 2 ದಿನ ಹೋಗ್ಬರ್ತೀಯ? ಒಂದು ವಾರಕ್ಕೆ?
ಒಂದು ವಾರ ಹೋಗಿ ಬರ್ತೇನೆ ರೀ.
ಒಂದು ವಾರ ಹೋಗಿ ಬರ್ತೀನಿ ರೀ, 2 ದಿನ ಅಂದು. ಹ್ಞೂ ಆಯಿತು, ಹೋಗಿ ಹೇಳ್ತೀನಿ, ಹೋಗಿ ಬಾ ಹಂಗಾರೆ. ನೋಡು ನೋಡು, ತವ್ರ ಮನೆಗೆ ಹೋಗಂದ್ರೆ ಎಷ್ಟು ಖುಷಿ ನೋಡು, ಇಲ್ಲಿ ಇರ ಅಂದ್ರೆ ಒಟ್ಟು ಇದು ನಿಮಗೆ. ಆಯ್ತು, ಹೋಯ್ ಬಾ ಹೋಯ್ ಬಾ.
ಹಂಗಾರಿ ತವ್ರ ಮನ್ಯಾಗ ಒಟ್ಟೆ ನಾವು ಹೆಂಗಾರೆ ಹಾಕಿರ್ಲಿಲ್ಲ, ಒಟ್ಟು ಹೋಗ್ಬೇಕಂದ್ರೆ ಹೆಣ್ಮಕ್ಳಿಗೆ ಅದೊಂದು ತವ್ರ ಮನೆಗೆ ಹೋಗೋದು ಖುಷಿನೇ ಬೇರೆ ಅದು.
ನಾ ಇದು ನೀಲ ಹೊರಗೆ ಇದನ್ನ ಗಂಡ್ಮಗಳಿಗೆ ಹಾಕಿ ಬಾ ಪುರಿನ, ಕೇಳ ಮತ್ತೆ ಹಾಕೋತಾರನ.
ಎಲ್ಲರಿಗೆ ಹಾಕಿನ ಅಕ್ಕ, ಮತ್ತೆ ಹೊಳ್ಳಿ ಹಾಕಿಸ್ಕೊಂಡಿದ್ರಕ್ಕ. ಇದನ್ನ ಬೆಟಗೇರಿ ಚಟ್ನಿನೂ ಹಾಕಿನ್ಯಾಕ. ಇದು ಎಲ್ಲರಿಗೂ ನಾಷ್ಟದ ಮುಗೀತು ನೋಡಕ್ಕ, ಇನ್ನು ನಾವು ಹೆಣ್ಮಕ್ಳು ಅಷ್ಟ ಮಾಡೋದು ನೋಡಕ್ಕ ನಾಷ್ಟಾನ.
ಲಕ್ಷ್ಮಿನ ಅವ್ರ ಜೊತೆನ ಕುಂತಿದ್ಲನ, ಅವ್ರ ಅಪ್ಪರ ಜೊತೆ ನಾಷ್ಟ ಮಾಡಿಲ್ಲನ ಇಲ್ಲಕಿ?
ನಿಮ್ಮ ಜೊತೆ ಮಾಡ್ತೀನಿ ಆಚೆಗೆ ನಾಷ್ಟ ಅಂತಂದ್ಲ ಅಕ್ಕ. ಬ್ಯಾಡವಾ ಬಿಸಿವದಾವು ತಿಂದ್ಬಿಡ, ಕಾಕರ್ ಜೊತೆ ಅದ ಅಂತಂದ್ನೆ. ತಿನ್ಲಕ್ಕ ಆಕಿನೂ ಅಲ್ಲೇ ಹಚ್ಕೊಟ್ಟಿದ್ದೆ, ನಾಷ್ಟ ಮಾಡಿಲ್ಲ ಆಕಿನು.
ಹೌದನ? ಸಾಕಕ್ಕ ಅವನಿಲ್ಲ, ಇನ್ನೊಂದು ಒಂದು ಐದಾರು ಕರ್ಲಿನ ಅಕ್ಕವ ಸಾಕು.
ಸಾಕ್ ಬಿಡಕ್ಕ, ಅಕ್ಕವು ಮತ್ತೆ ಇನ್ನೂ ಅಲ್ಲೇದಾವು, ಇನ್ನೂ ಮತ್ತೆ ಇಲ್ಲಿ ಕರದಿ ಸಾಕ ಅಕ್ಕ. ಇದನ್ನ ಅವನ್ನ ಅತ್ತಿಯರ್ನ ಕರೆದ್ ಬಿಡ್ಲಾಕ ನಾಷ್ಟಕ್ಕ ಒಮ್ಮೆ ಹಚ್ಕೊಂಡ್ಬಿಡೋಣ ಅಕ್ಕ ಅಷ್ಟ್ರು ಕೂಡಿ.
ಅಲ್ಲವ ಅವ್ರಿಗೆ ಹಚ್ಕೊಡಕದ ಗಾಮ್ ಆಗುದಿಲ್ಲ ನೀಲ, ಅವ್ರದ್ದು ಮುಗಿದ ಮ್ಯಾಗ ನಾವು ತಿಂತಿದ್ವಲ್ಲ.
ಬ್ಯಾಡಕ್ಕ, ಎಲ್ಲ ಕರೆದಿಟ್ಟಿದ್ದು ಬಿಸಿ ಅದಾವು, ಆರ್ತವ ಮತ್ತೆ ಆರಿದ್ರ ರುಚಿ ಆಗೋದಿಲ್ಲಕ್ಕ. ಇದು ಅವ್ರಿಗೆ ಹಚ್ಕೊಟ್ಟ ನಾವು ತಿಂದ್ಬಿಡಂತ ಅಕ್ಕ.
ಆತವ ಇದೊಂದು ಕರ ತೆಗೆದು ಕರಿ ಹಂಗಾರ ಅತ್ತಿಯಾರನ್ನ ಅವ್ರನ್ನ ಕರೆದು ಬಿಡ, ನಾಷ್ಟ ಮಾಡ್ಬಿಡೋಣಂತ.
ಹ್ಞೂ ಅಕ್ಕ, ಕರ್ದು ಬರ್ತೇನೆ ತೋ ಅಕ್ಕ. ಸಾಕ್ ಬಿಡಕ್ಕ, ಸಾಕವು.
ಹ್ಞೂ ಇದೊಂದು ಕರ ತೆಗೆದು ಇದು ಮಾಡ್ತೇನೆ ಸಾಕು ಮಾಡ್ತೇನೆ. ಅವ್ರು ಬರಲಿಲ್ಲ ನೀಲ?
ಬಂದಕ್ಕ, ಕರೆದು ಬಂದೀನಿ.
ನೀತ ಬಾರ್ವ ನನ್ನಂತೆಕ್ ಬಾ, ಅಲ್ಲಿ ಅವ್ರ ಕುಂದಿರ್ತಾರ, ಗಾಮ್ ಆಗುದಿಲ್ಲ ಹತ್ತೆಕತಿ, ಇಲ್ಲಿ ಬಾ ಈಚೆ ಕಡೆ.
ಹ್ಞೂ ಅಕ್ಕ ಬಂದೆ. ಯಾವ ಕಮಲವ, ನನಗೆ ಎಡ ಹಾಕವ ಸಾಕು, ಕೆಮ್ಮಸ್ತತಿ ಮತ್ತು ಇದು ತಿಂದ್ರೆ ಎಡ ಪುರಿ ಹಾಕ್ ನಂಗೆ ಸಾಕು.
ಅಲ್ರಿ ಅತ್ಯಾರ, ಮತ್ತೆ ಪುರಿ ವಲ್ಲೆ ಅಂತಂದ್ರೆ ಮತ್ತೆ ಬೇರೆ ಏನ್ರ ಬಿಸಿ ಮಾಡ್ಕೊಡ್ಲೇನ್ರಿ ಉಪ್ಪಿಟ್ಟು ಅದು? ಮತ್ತೆ ನೀವು ಹೆಂಗೆ ಮಾಡ್ಲಿರಿ ಅತ್ಯಾರ, ಮಾಡ್ಕೊಟ್ಟು ಬಿಡ್ಲ್ಯಾರಿ, ಮತ್ತೆ ನೀವು ಪುರಿನ ತಿನ್ನಕ್ಕೆ ವಲ್ಲೆ ನಾತೀರಿ.
ಏ ಬ್ಯಾಡವಾ, ಏ ಬ್ಯಾಡವಾ, ಏನು ಮತ್ತೆ ಬೇಕಿ ಸಂಬಂಧ ಬೇಡ, ಅವನ ಕೊಡ್ರಿ, ನಾ ತಿಂತೇನಿ, ಬೇಡ ಮತ್ತೆಲ್ಲ ಮಾಡಕ್ ಹೋಗ್ಬೇಡ್ರಿ, ಅವನ ಹಚ್ಕೊಡ್ರಿ ಮಾಡಿದ್ದೆ.
ಬರ್ರಿ ಅವ್ರು ನಾಷ್ಟ ಮಾಡಮ್ ಬರ್ರಿ.
ಹ್ಞೂ ಬಂದೆ. ಗಂಡ್ಮಕ್ಳದು ಮುಗಿತಾ ನಾಷ್ಟದ್ದೆಲ್ಲ ಹೊರಗೆ?
ಹ್ಞೂ ರೀ, ಅವರೆಲ್ಲರೂ ನಾಷ್ಟ ಮಾಡ್ಯಾರ ಬರ್ರಿ, ನಾವು ಅಷ್ಟೇ ರೀ ಈಗ.
ಲಕ್ಷ್ಮಿನ ಬಗ್ಗೆ ಕರಿಬೇಕಿಲ್ಲ ನಾಷ್ಟಕ್ಕೆ? ಮಾಡಿಲ್ಲ ಯಾವ ಆಕೆ ಅವ್ರ ಕಾಕ ಅವ್ರ ಅಪ್ಪರ ಜೊತೆ ಹಚ್ಕೊಟ್ ನಾನು. ಗಾಂವ್ ಆಗುದಿಲ್ಲ, ಮತ್ತೆ ಲೇಟ್ ಆಕತಿ ಪಾಪ, ಮತ್ತೆ ನಾವು ತಿನ್ನುತ್ತ ನಿಂದಿರ್ತಾ ಅಂತೇಳಿ ಅಲ್ಲೇ ಹಚ್ಕೊಟ್ಟಿದ್ನೆ, ತಿನ್ಲಾ ಬಿ. ಹೌದನವ, ಆತ ಹಂಗಾರೆ.
ಅತ್ತೀರ ತೋರಿ, ಅವರ ತೋರಿ ನಾಷ್ಟ, ನೀಲ ತೋವ ನೀನು.
ಕೊಬ್ಬರಿ ಚಟ್ನಿನೂ ಮಾಡಿದ್ರೇನ ಕಮಲವ?
ಹ್ಞೂ ರೀ ಅತ್ಯಾರ, ಕೊಬ್ಬರಿ ಚಟ್ನಿ ಮಾಡಿದ್ವಿ. ಅಷ್ಟ ಆತ್ರಿ ಅತ್ಯಾರ, ಅದು ನಾವು ಹಚ್ಕೊಂಡು ಮತ್ತು ಇಷ್ಟ್ರಿಗೆ ಹಾಕ್ಬಿಟ್ನಿರಿ ಎಲ್ಲ ಇದು ಮಾಡಿದೆ, ಮತ್ತು ಬಿಸಿಲು ತಡಿದಿಲ್ಲಲ್ರಿ, ಹಾಗಾಗಿ ಇದು ಮಾಡಿದ್ನಿ ರೀ ಅತ್ಯಾರ, ಉಷ್ಟ್ರಿಗೆ ಹಾಕಿಬಿಟ್ಟೆ ಅದನ್ನ.
ಚಲೋ ಆಗ್ಯಾವ ಪುರಿ, ಏನ್ ಹಿಡ್ದಿಲ್ಲ ಏನಿಲ್ಲ ಅಂತ ಚಲೋ ಆಗ್ಯಾವ. ಬೆಟಗೇರಿ ಚಟ್ನಿ ಏನ್ ಚಲೋ ಆಗೈತ್ವಾ ಕಮಲ, ಎಂತ ಚಲೋ ಆಗೈತೆ ನೋಡು.
ಚಲೋ ಆಗೈತೆ ರೀ ಅವರ.
ಏ ಎಂತ ಚಲೋ ಆಗೈತೆ ಬೆಟಗೇರಿ ಚಟ್ನಿ ಇದು, ಮತ್ತು ಕೊಬ್ಬರಿ ಚಟ್ನಿ ಪುರಿ ಭಾರಿ ಚಲೋ ಆಗೈತಿ.
ಹಾಕೋರಿ ಅವರ, ಪುರಿ ಅದಾವ್ರಿ.
ಹ್ಞೂ ಹಾಕೋತೀನಿ, ನೀವು ಆಲೆ ಆದ್ಮ್ಯಾಗ ಹಾಕೋತೀನಿ ನಾಳೆ. ಅಕ್ಕಾರ ಹಾಕೋರಿ ನೀವು ಪುರಿನ. ಸಾಕ್ರಿ ನನಗೆ, ನಾನು ಕರ್ದಿದ್ದು ತಿನ್ನಂಗಿಲ್ರಿ ಅಕ್ಕಾರ, ತಿಂತೇನ್ರಿ. ಅದು ಯಾಕ ಒಣ ಕೆಮ್ಮು ಚಲೋ ಆಗೈತಿ, ಕೆಮ್ಸಾಕತ್ತಿತ್ತು, ಹಂಗಾಗಿ ಎಡ ಹಾಕನ್ಯ ರೀ. ಸಾಕ್ರಿ, ಮತ್ತೆ ಮಧ್ಯಾಹ್ನ ಊಟ ಮಾಡ್ತೀನಿ. ಅವರೆಲ್ಲ ಮತ್ತೆ ಬೇರೆ ಏನ್ರ ಉಪ್ಪಿಟ್ಟಾರ ಮಾಡ್ಕೊಡ್ಲೇನ ಅಂತಂದ್ರೆ ಮತ್ತೆಲ್ಲ ಬೇಕು ಸಂಬಂಧ ಮಾಡ್ತೀರಿ ಬಿಡುವ, ಇದನ್ನ ತಿಂತೇನೆ. ಏನು ಹಿಡ್ದಿಲ್ರಿ, ಚಲೋ ಆಗ್ಯಾವ ಪುರಿ. ಹ್ಞೂ ರೀ, ಒಟ್ಟ ಏನು ಹಿಡ್ದಿಲ್ರಿ.
ಚಾ ಮಾಡ್ಲ್ಯಾರಿ ಅತ್ಯಾರ ಅವರ, ನಿಮ್ಗೂ ಚಾ ಮಾಡ್ಲ್ಯಾರಿ?
ಇವಾಗ ಕಬ್ಲ ಒಲ್ ಬಿಡುವ, ನಾನು ಬಿಸಿಲ ಐತಿ ಒಲ್ ಬಿಡು, ಈಗೇನು ನಾಷ್ಟ ಅಷ್ಟ ಸಾಕು. ನೀವು ಬೇಕಂದ್ರೆ ಇಟ್ಕೋರ್ವ, ಅದೇ ಅಕ್ಕರಿಗೆ ಅದು ಇಟ್ಟಿದ್ರೆ ಇಡ್ರಿ, ನಾವಲ್ವಾ. ನಾನು ಚಾವಲ್ವಾ, ಎರಡು ಸರ ಆತು ಮುಂಜಾಲಿದ್ದ ಕುಡಿಯಾಕತ್ ಕಮಲ, ನೀವು ಬೇಕಂದ್ರೆ ಇಬ್ರು ಇಟ್ಕೋರಿ. ಇಡ್ಲೇನಾಕ ಮತ್ತೆ ನಿನಗೊಟ್ಟು?
ಬ್ಯಾ ಬಿಡುವ ನೀಲ, ಮತ್ತು ಅವರು ಅಲ್ಲೇ ನಾತಾರ, ಮತ್ತೆ ಎಲ್ಲಿ ಮಾಡೋದು ಬಿಡು, ಬೇಡ ಬಿಸಿಲು ಐತಿ ಈಗ ಮತ್ತೆ 12 ಸುಮಾರು ಮಜ್ಜಿಗೆ ಕಡ್ಕೊಂಡು ಕುಡಿ ನಂತ ಉಷ್ಟ್ರಿಗೆ ಹಾಕಿ ಕೊಡಕ್ಕೆ ಬರ್ತದೆ, ಬಿಸಿಲು ಇರ್ತೈತೆ ಅವಾಗ, ಹೌದಿಲ್ಲ?
ಹ್ಞೂ ಅಕ್ಕ, ಅಷ್ಟು ಮಾಡೋಂತ ಅಕ್ಕ, ಮೊಸರು ಭಾಳ ಐತೆ, ಮಜ್ಜಿಗೆ ಕಡದ್ ಕೊಡೋಣಂತಕ್ಕ, ತಂಪುನಾಕತಿ. ಏನು ಚಾ ಪಿತ್ತು ಬಿಡಕ್ಕ. 12 ಸುಮಾರು ನಾನು ಮಜ್ಜಿಗೆ ಕಡ ಕೊಡ್ತೇನೆ ಅಕ್ಕ ಎಲ್ಲಾರ್ಗು.
ಹ್ಞೂ ಅಷ್ಟು ಮಾಡೋಣ ತಗೋ.
ಅಕ್ಕಾರ ಒಂದು ವಾರ ಮತ್ತು ನೀಲಾನ ಕಳಿಸ್ಕೊಡ್ರಿ, ಅವ್ರ ಅಜ್ಜಾರು ಅವ್ರ ಅಮ್ಮಾರು ಜೀವನ ನಡ್ಸಾಕತ್ತ ಕರ್ಕೊಂಬಾಣ ಆತದ್ರಿ, ಮತ್ತು ಕಳಿಸ್ತೀರೇನ್ರಿ? ಮತ್ತು ಅದಕ್ಕೆ ನಿಮ್ಮನ್ನ ಕೇಳಿ ಎದ್ರಾತಂತ ಅಂದೇರಿ ಅಕ್ಕಾರ, ಹೆಂಗೆ ಮಾಡ್ತೀರಿ? ಹ್ಞೂ ರೀ, ಇದನ್ನ ಅವನ್ನ ಕೇಳ್ತಾಡ್ರಿ ಶರಣನ್ನ, ಕರ್ಕೊಂಡು ಹೋಗ್ಬರ್ರಿ. ಅದೇ ಮತ್ತು ಜೀವನ ಸಾಗತ್ತ ತನ್ನಾತೀರಿ, ಕರ್ಕೊಂಡು ಹೋಗ್ಬರ್ರಿ. ಒಂದು ವಾರ ರೀ ಕಳ್ಸ ಬಿಡ್ತೇನೆ. ಮತ್ತು ಇದು ಕಮಲಾನ ಮತ್ತು ಊರಿಗೆ ಹೋಗಾಕೆದ ಅಂತ ಪಾಪ. ಇದು ನಾವು ಮತ್ತೆ ಹೊಳ ಮಳೆ ಇನ್ನ ನಮ್ಗಲ್ಲಿಂದ ಮತ್ತೆ ಕರ್ಕೊಂಡು ಹೋಗಾಕ ಬರಕ್ಕೆ ಆಗೋದಿಲ್ರಿ. ಮತ್ತು ಮತ್ತು ಹಳೆಯಾರ ಮತ್ತೆ ಇವ್ರು ಬಿಡಾಕ ಬರ್ಬೇಕು. ಹಂಗಾಗಿ ಹೆಂಗೋ ಅನಾಯಾಸ ಬಂದೇವಿ, ಕರ್ಕೊಂಡೋಗಿ ನಾವ ಬಂದು ಬಿಟ್ಟು ಹೋಗ್ತೀವ್ರಿ ಯಾರ್ಯಾರ ರೀ. ಒಂದು ವಾರ ಅಷ್ಟೇ ರೀ ಅವರ, ಮತ್ತು ಅಕ್ಕಾರ ಇದನ್ನ ಕಳ್ಸೇ ಬಿಡ್ತೇವ್ರಿ. ಹೆಂಗೆ ಮಾಡ್ಲಿ ರೀ ಅತ್ಯಾರ? ಹೋಗಿ ಬರ್ಲ್ಯಾ ರೀ? ಇವ್ರನಿಗೆ ಕೇಳಿದ್ನಿ ರೀ, ಅವನ್ ಕೇಳಿ ಏನಂತ ಅವಡ ಅಂತಂದ್ರ ರೀ. ಅದಕ್ಕೆ ಅವರು ಹೋಗಂದ್ರಿ ಅತ್ಯಾರ, ಹೋಗಿ ಬರ್ಲ್ಯಾ ರೀ ಒಂದು ವಾರ? ಹ್ಞೂ ಹೋಯ್ ಬಾ, ಹೋಗಿ ಒಂದು ವಾರ ಇದ್ದು ಬಾರ. ಮತ್ತೆ ಅಕ್ಕಿನೂ ನಿಮ್ಮ ಅಕ್ಕನೂ ಹೋಗುವಕ್ಕೆ ಅಕ್ಕಿ ಮತ್ತು ಬಾ ದಿನ ಆತ್ ಹೋಗೇ ಇಲ್ಲ. ಅವರು ಫೋನ್ ಹಚ್ಚಿದ್ರು ಮೊನ್ನೆ ಕಳಿಸ್ಕೊಡ್ರಿ ಅಂತ ಹೇಳಿ. ನೀವು ಹೋಯ್ ಬಾ, ನೀವು ಹೋಗಿ ಬಂದ್ಮ್ಯಾಗ ಕಮಲ ಹೋಗಿ ಬರ್ತಾ. ಹ್ಞೂ ರೀ ಅತ್ಯಾರ.
ಇವತ್ತಿನ ಕತೆ ಎಲ್ಲರಿಗೆ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲ ಕತೆಗಳಿಗೆ ಸಪೋರ್ಟ್ ಮಾಡತ್ತೀರಿ, ತುಂಬ ಹೃದಯದ ಧನ್ಯವಾದಗಳು ರೀ. ನಿಮ್ಮ ಈ ಪ್ರೀತಿಗೆ ನಾವೆಂದು ಸದಾ ಚಿರಋಣಿ ರೀ. ಎಷ್ಟೆಲ್ಲ ಪ್ರೀತಿ ಕೊಡ್ತೀರಿ, ಇಷ್ಟು ಪ್ರೀತಿ ಸಿಗ್ತೈತಂತಂದು ಕನಸು ಮನಸ್ಸಿನಾಗ ನಾ ಅನ್ಕೊಂಡಿದ್ದಿಲ್ಲ ರೀ. ಎಲ್ಲರೂ ಭಾಳ ಪ್ರೀತಿ ಸಪೋರ್ಟು ಸಹಕಾರ ಕೊಡ್ತೀರಿ. ನಿಮ್ಮ ಒಬ್ಬೊಬ್ಬರು ಕಮೆಂಟ್ ನೋಡಕತ್ರ ಭಾಳ ಖುಷಿ ಆಕತ್ರಿ. ಅದಕ್ಕೆ ಭಾಳ ಸಂತೋಷ ಆಗೈತ್ರಿ ನನಗೆ ನಿನ್ನೆ ನಿಮ್ಮೆಲ್ಲ ಕಮೆಂಟ್ ಅದು ನೋಡಿ. ಇದೇ ರೀತಿ ನಿಮ್ಮ ಪ್ರೀತಿ ಸಪೋರ್ಟ್ ಸಹಕಾರ ಇದೇ ರೀತಿ ನಮ್ಮ ಮೇಲೆ ಇರಲಿ ರೀ. ದಯವಿಟ್ಟು ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಕಮಲಕ್ಕನ ಮನೆ ಕತೆ ಆದಷ್ಟು ಇನ್ನೂ ದೊಡ್ಡ ಕುಟುಂಬ ಆಗಿ ನೀವು ಬೆಳೆಸೋದು ಎಲ್ಲ ನಿಮ್ಮ ಕೈಯಾಗ ಐತ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಾವೇರಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರದ್ದು ಆ್ಯನಿವರ್ಸರಿ ಐತಿ ವಿಶ್ ಮಾಡಂತ ಹೇಳ್ರಿ. ಅವ್ರ ಮನೆಯವ್ರ ಹೆಸರು ರವೀಂದ್ರ ಅಂತ ಹೇಳ್ರಿ. ಕಾವೇರಿ ರವೀಂದ್ರ ಅವರೇ, wish you happy wedding anniversary ರೀ. ನೂರಾರು ವರ್ಷ ಸುಖವಾಗಿರ್ರಿ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಆರಾಯರು ಎಲ್ಲ ಒಳ್ಳೇದು ಮಾಡಲಿ ನಿಮ್ಗೆ. ಮನ್ವಿತ್ ಅನ್ನೋರ ಕಮೆಂಟ್ ಹಾಕಿದ್ರಿ. ಅವರ ತಾಯಿಯವ್ರಿ, ಅವರು ಅವ್ರ ಮಗನ ಹೆಸರು ಮನ್ವಿತ್ ಅಂತ ಹೇಳ್ರಿ. ಅವ್ರು ಕಮೆಂಟ್ ಹಾಕಿದ್ರಿ, ಕಮಲಕ್ಕ ನಿಮ್ಮ ಕುಟುಂಬದ ಆಶೀರ್ವಾದ ನನ್ನ ಮಗನಿಗೆ ಇರಲಿ ರೀ ಅಂಥೇಳಿ. ದೊಡ್ಡ ಮಾತ್ರಿ ಸಿಸ್ಟರ್, ರಾಯರು ಎಲ್ಲ ಒಳ್ಳೇದು ಮಾಡಲಿ ರೀ, ನಿಮ್ಮ ಮಗನಿಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ರೀ, ಅವನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ರೀ. ಮನ್ವಿತ್ ಪುಟ್ಟ, ಎಲ್ಲ ಒಳ್ಳೇದಾಗಲಿಪ್ಪ ನಿನಗೆ. ಸೌಮ್ಯ ಅನ್ನೋರು ಕಮೆಂಟ್ ಹಾಕಿದ್ರಿ, ಅಕ್ಕ ನಮ್ಮ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ ವಿಶ್ ಮಾಡಂತ ಹೇಳ್ರಿ. ಸೌಮ್ಯ ಅವರೇ, ನಿಮ್ಮ ತಂದೆ ತಾಯಿಗೆ ವಿಶ್ you happy wedding anniversary ರೀ. ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ ನಿಮಗೆ ಕುಟುಂಬಕ್ಕೆ ಅಂತಂದೇ ಕೇಳ್ಕೊತೇನೆ ರೀ. ಯಾರೆಲ್ಲ ನಿಮ್ಮ ಕಮೆಂಟ್ಸಿಗೆ ನೋಡಿರಂಗಿಲ್ಲ, ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ನಿಮ್ಮ ಕಮೆಂಟ್ಸಿಗೆ ನಾನು ತಪ್ಪದೆ ರಿಪ್ಲೈ ಮಾಡಿರ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.